ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
Gadag ಜಿಲ್ಲೆಯ ಹುಲಕೋಟಿಯ ರಾಜರಾಜೇಶ್ವರಿ ಕೈಲಾಸ ಆಶ್ರಮದ ಇಪ್ಪತ್ತೇಳನೇ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಹುಲಕೋಟಿಯಲ್ಲಿರುವ ಕೆಎಚ್ ಪಾಟೀಲ ಕೃಷಿ ವಿಜ್ಞಾನ ಕೇಂದ್ರ, ಆತ್ಮ ಯೋಜನೆ, Gadag ಕೃಷಿ ಇಲಾಖೆ ಸಂಯುಕ್ತವಾಗಿ ಕೃಷಿ ತಂತ್ರಜ್ಞಾನ ಮತ್ತು ಕೃಷಿ ಯಂತ್ರೋಪಕರಣಗಳ ವಸ್ತು ಪ್ರದರ್ಶನವನ್ನ ಇತ್ತೀಚೆಗೆ ಕೈಲಾಸ ಆಶ್ರಮದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವಿವಿಧ ಮಠಗಳ ಮಹಾಸ್ವಾಮಿಗಳು ತಮ್ಮ ಹಸ್ತದಿಂದ ಕುಂಭದಲ್ಲಿ ಧಾನ್ಯಗಳನ್ನು ಹಾಕುವ ಮೂಲಕ ವಸ್ತು ಪ್ರದರ್ಶನವನ್ನು ಉದ್ಘಾಟಿಸಿದರು.
ನಿನಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಂಸಜೆ. ಅಂಬಾನಾಂಬಪಿ ಚಂದ್ರಮೌಳಿರಬಲಾ ವರುಣಾ ಉಮಾ ಪಾರ್ವತಿ ಕಾಳಿ ಹೈಮವತಿ ಶಿವಾ ತ್ರಿನಯನಿ ಕಾತ್ಯಾಯನಿ ಭೈರವಿ ಸಾವಿತ್ರಿ ನವಯೌವನಾ ಶುಭಕರೇ ಸಾಮ್ರಾಜ್ಯಲಕ್ಷ್ಮೀ ಪ್ರದಾ ಚಿದ್ರೂಪಾ ಪರದೇವತಾ ಭಗವತಿ ಶ್ರೀ ಯಜೇಮದೇವಹಿತಂ ಯದಾಯಃ ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ಶಾಂತಿಃ. ಹರಿಃ ಓಂ.
ಕಾರ್ಯಕ್ರಮವಾಗಿದೆ ಎಂದರು.
ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಈ ಭಾಗದ ಗ್ರಾಮೀಣ ಜನತೆಗೆ ಕೃಷಿ ಕ್ಷೇತ್ರದೊಳಗೆ, ಗ್ರಾಮೀಣ ಅಭಿವೃದ್ಧಿ ಕ್ಷೇತ್ರದೊಳಗೆ ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಹಂಚಿಕೆ ಮಾಡಿಕೊಳ್ಬೇಕು, ಅವರನ್ನು ಹೆಚ್ಚು ಜಾಗೃತರನ್ನಾಗಿ ಮಾಡೋದಕ್ಕೆ ಏನೇನು ವಿಷಯಗಳನ್ನು ಅವರ ಗಮನಕ್ಕೆ ತರಬೇಕು ಅನ್ನುವಂಥ ದೃಷ್ಟಿಯಿಂದ ಉತ್ತಮವಾಗಿರ್ತಕ್ಕಂಥ ಪ್ರದರ್ಶನವನ್ನು ಏರ್ಪಾಟು ಮಾಡಿದ್ದಾರೆ. ಈ ಪ್ರದರ್ಶನ ನಮ್ಮ ಭಾಗದ ಗ್ರಾಮೀಣ ಜನರನ್ನು ಹೆಚ್ಚು ಜಾಗೃತಗೊಳಿಸುವಂಥ ಒಂದು ದೊಡ್ಡ ಪ್ರಯತ್ನ ಇದಾಗ್ತದೆ ಅಂಥೇಳಿ ನಾನು ಭಾವಿಸ್ತೇನೆ.
ಕೃಷಿ ತಂತ್ರಜ್ಞಾನ ಮತ್ತು ಕೃಷಿ ಯಂತ್ರೋಪಕರಣಗಳ ವಸ್ತು ಪ್ರದರ್ಶನವನ್ನು ಕೃಷಿ ತಂತ್ರಜ್ಞಾನ ಸಪ್ತಾಹದ ಅಂಗವಾಗಿ ಆಯೋಜಿಸಲಾಗಿತ್ತು. ಇಲ್ಲಿ ಕೃಷಿ ಮತ್ತು ಕೃಷಿ ಸಂಬಂಧಿತ ಚಟುವಟಿಕೆಗಳ ಕುರಿತು ಪ್ರದರ್ಶನ ವ್ಯವಸ್ಥೆ ಮಾಡಲಾಗಿದ್ದು, ರೈತರಿಗೆ ಹೆಚ್ಚು ಅನುಕೂಲಕರವಾಗಿದೆ ಎಂದು ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರು ತಿಳಿಸಿದರು.
ಇವತ್ತು ನಾವು ಕೃಷಿ ವಸ್ತು ಪ್ರದರ್ಶನವನ್ನು ಕಿಸಾನ್ ಮೇಳ ಅಥವಾ ಕೃಷಿ ತಂತ್ರಜ್ಞಾನ ಸಪ್ತಾಹದ ಅಂಗವಾಗಿ ಆಚರಿಸ್ತಾ ಇದ್ದೇವೆ. ಈ ಒಂದು ವಸ್ತು ಪ್ರದರ್ಶನದಲ್ಲಿ ಕೃಷಿ ಬೆಳೆಗಳು, ತೋಟಗಾರಿಕೆ ಬೆಳೆಗಳು, ಪಶುಸಂಗೋಪನೆ, ಗೃಹ ವಿಜ್ಞಾನ ಇತ್ಯಾದಿ ವಿಭಾಗಗಳಲ್ಲಿ ರೈತರಿಗೆ ಅನುಕೂಲ ಆಗುವಂಥ ತಂತ್ರಜ್ಞಾನಗಳನ್ನು ಇವತ್ತು ಪ್ರದರ್ಶನ ಮಾಡ್ತಾ ಇದ್ದೇವೆ. ನಾವು ಕೃಷಿ ಮೊಬೈಲ್ ನಾವು ಒಂದು ಆ್ಯಪನ್ನು ರೆಡಿ ಮಾಡ್ಕೊಂಡಿದ್ದೇವೆ. ಅದರಲ್ಲಿ ಹಲವಾರು ವಿಷಯಗಳನ್ನು ಮಾಡ್ಕೊಳ್ಳೋದು, ವಿವಿಧ ಬೆಳೆಗಳು, ಉದಾಹರಣೆಗೆ ಕಡಲೆ ಬೆಳೆ, ಜೋಳ ಇತ್ಯಾದಿ ಬೆಳೆಗಳ ಆ್ಯಪ್ಗಳನ್ನು ಕೂಡ ನಾವು ರೈತರಿಗೆ ಮೊಬೈಲಲ್ಲಿ ಹಾಕಿ ಕೊಡ್ತಾ ಇದ್ದೇವೆ. ಹೀಗಾಗಿ ಅವರು ಯಾವ ಆಫ್ಲೈನ್ ಇರೋದ್ರಿಂದ ಯಾವಾಗ ಬೇಕಾದರೂ ಸಹಿತ ಯಾವುದೇ ಮಾಹಿತಿಯ ಬಗ್ಗೆ ಅವರು ತಮ್ಮ ಮೊಬೈಲನ್ನು ತೆಗೆದು ನೋಡಬೇಕು. ಇದರ ಜೊತೆಗೆ ಪ್ರತಿ ವಾರ ನಾವು ಕೃಷಿಗೆ, ತೋಟಗಾರಿಕೆಗೆ ಸಂಬಂಧಪಟ್ಟ ಸಣ್ಣ ಸಂದೇಶಗಳನ್ನು ಕಳಿಸ್ತಾ ಇದ್ದೀವಿ. ಇವಾಗ ಕೂಡ ಈ ವಸ್ತು ಪ್ರದರ್ಶನದಲ್ಲಿ ಹೊಸದಾಗಿ ಸೇರ್ಪಡೆಯಾಗ ಬಯಸುವಂಥ ರೈತರ ಹೆಸರನ್ನು ನೋಂದಾಯಿಸಿಕೊಂಡು, ಅವರ ಮೊಬೈಲನ್ನು ನೋಂದಾಯಿಸಿಕೊಂಡು ಪ್ರತಿ ವಾರ ಅವರಿಗೆ ಎಸ್ ಎಮ್ ಎಸ್ ಕಳಿಸುವ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ.
ಸಿರಿಧಾನ್ಯಗಳಿಂದ ಮೌಲ್ಯವರ್ಧನೆ ಮಾಡಿ ದಿನನಿತ್ಯದ ಆಹಾರದಲ್ಲಿ ಬಳಸುವ ಕುರಿತು ರೈತರಿಗೆ ಈ ಪ್ರದರ್ಶನದಲ್ಲಿ ಮಾಹಿತಿ ನೀಡಲಾಗಿದೆ ಎನ್ನುತ್ತಾರೆ ಕೆವಿಕೆ ಗೃಹ ವಿಜ್ಞಾನ ವಿಭಾಗದ ತಜ್ಞರು.
ಸಾಮೆ, ನವಣೆ ಮತ್ತೆ ಕೊರ್ಲೆಯನ್ನ ತಗೊಂಡು ಪಲಾವ್ ಇರ್ಬೋದು ಅಥವಾ ಪೊಂಗಲ್ ಇರ್ಬೋದು, ಬಿಸಿಬೇಳೆ ಬಾತ್ ಇರ್ಬೋದು, ನವಣೆ ರೊಟ್ಟಿ ಇರ್ಬೋದು, ನವಣೆ ದೋಸೆ ಇರ್ಬೋದು, ಸಾಮೆ ಇಡ್ಲಿ ಇರ್ಬೋದು, ಸಾಮೆ ಪಡ್ಡು ಇರ್ಬೋದು, ಹೀಗೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯತೆ ಐತಿ ಅಂತೇಳಿ ಇಲ್ಲಿ ಬರುವಂತಹ ರೈತರಿಗೆ, ರೈತ ಮಹಿಳೆಯರಿಗೆ ಮಾಹಿತಿಯನ್ನ ಕೊಡೋದ್ರ ಜೊತೆಗೆ ದಿನನಿತ್ಯ ಆಹಾರದಲ್ಲಿ ಅದನ್ನು ಬಳಸೋದ್ರಿಂದ ಉತ್ತಮ ಆರೋಗ್ಯವನ್ನ ನಾವು ಕಾಯ್ದುಕೊಳ್ಳಕ್ಕೆ ಸಾಧ್ಯತೆ ಐತಿ ಅಂತ ಹೇಳಿ ನಾವು ರೈತರಿಗೆ ಮನವರಿಕೆಯನ್ನ ಮಾಡಿಕೊಡ್ತೇವೆ.
ಕೃಷಿ ವಿಜ್ಞಾನ ಕೇಂದ್ರದ ವಿಷಯ ತಜ್ಞರು ಮಾತನಾಡಿ, ಈ ವಸ್ತು ಪ್ರದರ್ಶನದಲ್ಲಿ ಗದಗ ಜಿಲ್ಲೆಯ ಪ್ರಮುಖ ಬೆಳೆಗಳ ತಾಂತ್ರಿಕತೆಯ ಕುರಿತು ರೈತರಿಗೆ ಮಾಹಿತಿ ಒದಗಿಸಲಾಗಿದೆ. ಅಲ್ಲದೆ ಕೃಷಿ, ತೋಟಗಾರಿಕೆ ಮತ್ತು ಪಶುಪಾಲನೆಯ ಬಗ್ಗೆಯೂ ಅರಿವು ಮೂಡಿಸಲಾಗಿದೆ ಎಂದರು.
ಈ ಅಲ್ದಂಡಿ ಈ ಜೋಳ ಕೀಳೋ ಟೈಮ್ನಾಗ ಭಾಳ ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟ್ ಅದು ಬೀಳ್ತದೆ. ಬಟ್ ಈ ಎಸ್ ಟಿ ವಿ ಇಪ್ಪತ್ತೆರಡು ಹದಿನೇಳದಲ್ಲ ಸ್ವಲ್ಪ ಬೀಳೋದಿಲ್ಲ, ಅದಕ್ಕೊಂದು ತಡ್ಕೊಳ್ಳುವಂಥ ಶಕ್ತಿ ಇದೆ. ಇನ್ನೊಂದು ಬಿ ಜೆ ವಿ ನಲವತ್ನಾಲ್ಕು, ಸಿ ಎಸ್ ಸಿ ಇಪ್ಪತ್ತೆರಡು, ಹೀಗೆ ಬೇರೆ ಬೇರೆ ತಳಿಗಳನ್ನು ಈ ನಮ್ಮ ಒಂದು ಕೃಷಿ ವಿಜ್ಞಾನ ಮುಖಾಂತರ ನಾವು ಪ್ರಾತ್ಯಕ್ಷಿಕೆ ಮುಖಾಂತರ ರೈತರಿಗೆ ಮುಟ್ಟಿಸಿದ್ದೇವೆ.
ಈ ತರ ಬೆಳೆಗಳಲ್ಲಿ ಏನೇನು ಹೊಸ ತಳಿಗಳಿದ್ದಾವೆ, ಸೊ ಆ ತಳಿಗಳ ಒಂದು ಬೇಸಾಯ ಪದ್ಧತಿ ಬಗ್ಗೆ ಇಲ್ಲಿ ಸಾಕಷ್ಟು ಮಾಹಿತಿಯನ್ನು ರೈತರು ಪಡಿತಾ ಇದ್ದಾರೆ. ಇದರ ಜೊತೆ ಜೊತೆಗೆ ತೋಟಗಾರಿಕೆ ಬೆಳೆಗಳಾದ ಮಾವು, ಗೋಡಂಬಿ, ತರಕಾರಿ, ಹೂವು, ಸೊ ಈ ತರ ಬೆಳೆಗಳನ್ನ ವಿಶೇಷವಾಗಿ ಸಾವಯವ ಪದ್ಧತಿಯಲ್ಲಿ ಬೆಳೆದಂತ ಆ, ತರಕಾರಿ ಬೆಳೆಗಳನ್ನ ರೈತರು ಬೆಳೆದ ಬೆಳೆದಂತ ಬೆಳೆಗಳನ್ನ ಇಲ್ಲಿ ವಸ್ತು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ನಂತರ ಈ ಪಶುಸಂಗೋಪನೆಯಲ್ಲಿರ್ತಕ್ಕಂಥ ಪ್ರಮುಖ ಆ, ಹುಲ್ಲಿನ ತಳಿಗಳು, ಅಂದ್ರೆ ಹಾಲಿನ ಇಳುವರಿಯನ್ನು ಹೆಚ್ಚಿಗೆ ಮಾಡತಕ್ಕಂಥ ಸುಧಾರಿತ ಹುಲ್ಲಿನ ಒಂದು ತಳಿಗಳ ವಸ್ತು ಪ್ರದರ್ಶನ. ಅದರ ಜೊತೆಗೆ ಒಂದು ಆ, ಪಶು ದನಗಳಿಗೆ ಒಂದು ಸಮತೋಲನ ಆಹಾರವನ್ನು ಯಾವ ರೀತಿ ಕೊಡಬೇಕನ್ನುವಂಥ ಮಾಹಿತಿಯನ್ನ ಆ, ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರು ಆ, ರೈತರಿಗೆ ಕೊಡ್ತಾ ಮಾಹಿತಿ ಕೊಡ್ತಾ ಇದ್ದಾರೆ. ಇನ್ನು ಆ, ಸಿರಿಧಾನ್ಯಗಳು ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ನಮ್ಮ ಜಿಲ್ಲೆಯಲ್ಲಿ ಇದು ಆ, ರೈತರಿಗೆ ಸಾಕಷ್ಟು ಗಮನ ಕೊಟ್ಟಿದೆ. ಸೊ ಅದರ ಒಂದು ಬೆಳೆಯ ಪದ್ಧತಿ ಅಂದರೆ ವಿವಿಧ ಸಿರಿಧಾನ್ಯಗಳು ಯಾವುವು, ಅದರ ಬೇಸಾಯ ಕ್ರಮಗಳೇನೇನು ಮತ್ತು ಇದನ್ನ ಇದರ ಮೌಲ್ಯವರ್ಧನೆ ಮಾಡಿ ಯಾವ ರೀತಿ ನಾವು ಈ ಒಂದು ಆಹಾರ ಆಹಾರದ ಬಳಕೆಯಲ್ಲಿ, ದಿನನಿತ್ಯದ ಆಹಾರ ಬಳಕೆಯಲ್ಲಿ ಮಾಡ್ಕೋಬೇಕು ಅನ್ನುವಂಥ ಮಾಹಿತಿಯನ್ನ ನಾವು ಇಲ್ಲೇ ಬಂದಂಥ ರೈತರಿಗೆ, ರೈತ ಮಹಿಳೆಯರಿಗೆ, ಆ, ನಾವು ಜನರಿಗೆ ಕೊಡ್ತಾ ಇದ್ದೀವಿ.
ವಸ್ತು ಪ್ರದರ್ಶನದಲ್ಲಿ ರೈತರು ಮತ್ತು ರೈತ ಮಹಿಳೆಯರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಕೆ ವಿ ಕೆ ವತಿಯಿಂದ ಇಲ್ಲಿ ಸಿರಿಧಾನ್ಯಗಳನ್ನ ತೆಗೆದುಕೊಂಡು ಬರ್ತೇನೆ, ಸಾಕಷ್ಟು ಬೆಳಿತೇನೆ. ಬೆಳೆದದ್ದನ್ನು ನನಗೆ ಮಾರ್ಕೆಟಿಂಗ್ ಮಾಡಕ್ಕೆ ಇಲ್ಲೆಲ್ಲ ಅನುಕೂಲ ಮಾಡಿಕೊಟ್ರ. ನನಗೆ ಇದ್ರಲಿಂತ್ರ ಮುಂದೆ ಬೇರೆ ಕಡೆ ಹೋದ್ರೂ ನನಗೆ ಪ್ರಚಾರ ಸಿಕ್ಕೈತಿ. ಒಳ್ಳೆಯ ಅನುಕೂಲತೆಯಿಂದ ನಾನು ಇಲ್ಲಿ ಬೆಳ್ಕೊಂಡು ನಮ್ಮ ರೈತರಿಗೆ ಒಳ್ಳೆಯ ಆದಾಯ ಬರುವ ಹಾಗೆ ಕೆ ವಿ ಕೆ ವತಿಯಿಂದ ಅನುಕೂಲ ಮಾಡಿಕೊಟ್ರ.
ಈ ವಸ್ತು ಪ್ರದರ್ಶನದಲ್ಲಿ ಸಹಸ್ರ ಸಂಖ್ಯೆಯ ರೈತರು, ಗ್ರಾಹಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ರೈತ ಬಾಂಧವರೇ, ಇಂದಿನ ಕೃಷಿ ಕಾರ್ಯಕ್ರಮ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀವಿ. ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.